ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದರೆ, ಈ ಟ್ಯಾಕ್ಸಿ ಚಾಲಕರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಇನ್ನು ಬೇರೆ ಬೇರೆ ನಮ್ಮ ಗೂಡ್ಸ್ ಚಾಲಕರಾಗಿರ್ಬೋದು, ಇವರಿಗೆಲ್ಲ ಬಹುದಿನಗಳ ಕನಸು ಈಗ ನನಸಾಗ್ತಾ ಇದೆ ಅನ್ನೋದು ಎಲ್ಲರೂ ಕೂಡ ತಿಳ್ಕೊಂಡಿದ್ದಾರೆ. ಆ ರಾಜ್ಯ ಸರ್ಕಾರ ಆ ರಾಜ್ಯ ಸರ್ಕಾರದಲ್ಲಿ ಈ ಅಗ್ರಿಗೇಟರ್ ಸಂಸ್ಥೆಗಳು ಯಾವ ರೀತಿಯಾಗಿ ಜನಸಾಮಾನ್ಯರಿಂದ ಲೂಟಿ ಒಂದು ಕಡೆ ಮಾಡ್ತಾ ಇದ್ರೆ, ಈ ಕಡೆ ಚಾಲಕರಿಗೆ ಸರಿಯಾದಂತಹ ನಿಗದಿಯಾದಂತಹ ದರವನ್ನು ಕೊಡ್ತಾ ಇರಲಿಲ್ಲ. ಮತ್ತೆ ಹೋರಾಟ ಮತ್ತೊಂದು ಲೆಟ್ರು ಎಲ್ಲ ಸಂಘಟನೆಗಳು ಕೊಟ್ಟರು ಕೂಡ ಅವ್ರದ್ದೇ ಆದಂತಹ ಒಂದು ವ್ಯವಸ್ಥೆಯಲ್ಲಿ ನಮಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಆ ರಾಜ್ಯಗಳಿಗೆ ಈ ರೀತಿಯಾಗಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ದುಪ್ಪಟ್ಟು ದರವನ್ನು ಸಾರ್ವಜನಿಕರಿಂದ ಕೀಳ್ತಾ ಇದ್ದಾರೆ. ನಮಗೆ ಸರಿಯಾದಂತಹ ಸರ್ಕಾರದಿಂದ ನಿಗದಿ ಮಾಡಿರೋಂತಹ ದರವನ್ನು ಈ ಅಗ್ರಿಗೇಟರ್ ಸಂಸ್ಥೆಗಳು ಕೊಡ್ತಾ ಇಲ್ಲ. ಪೀಕ್ ಅವರಲ್ಲಿ ಒಂದು ರೇಟ್ ಕೊಡ್ತಾರೆ, ನಾನ್ ಪೀಕ್ ಅವರಲ್ಲಿ ಒಂದು ರೇಟ್ ಕೊಡ್ತಾರೆ. ಈ ರೀತಿಯಾಗಿ ಸಮಸ್ಯೆಗಳು ಹಲವಾರು ಇದೆ ಅಂತೇಳಿ ರಾಜ್ಯ ಸರ್ಕಾರಗಳಿಗೆ ಮನವಿ ಲೆಟ್ರು, ಸಾರಿಗೆ ಇಲಾಖೆಗೆ ಮನವಿ ಲೆಟ್ರು ಏನು ಕೊಟ್ಟರು ಕೂಡ ತಲೆನೇ ಕೆಡಿಸ್ಕೊಂಡಿರ್ಲಿಲ್ಲ. ಮತ್ತು ಸಚಿವರು ರಾಮಲಿಂಗಾರೆಡ್ಡಿ ಅವರು ಕೂಡ ಏನು ನಾವು ಸರ್ಕಾರದಿಂದ ಆಪ್ ಮಾಡ್ಕೊಡ್ತೀವಿ ನಿಮಗೆ, ಹಂಗೆ ಹಿಂಗೆ ಅಂತ ಹೇಳಿ ಎಲ್ಲ ಕೂಡ ನಂಬಿಸಿದ್ರು. ಎಲೆಕ್ಷನ್ ಬರೋ ಮುಂಚೆ ಎಲ್ಲ ಚಾಲಕರು ಕೂಡ ಅಂದ್ಕೊಂಡಿದ್ರು, ಆದರೂ ಇಲ್ಲ ನಮಗೆ ಒಂದು ಆಪ್ ಮಾಡಿಕೊಡ್ತಾರೆ, ಮತ್ತೊಂದು ನಾವೇನೋ ಒಂದು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ ಎಲ್ಲ ಚಾಲಕರು ಅಂದ್ಕೊಂಡಿದ್ರು. ಆದರೆ ಅವರು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಕೊಂಡು ಮುಂದಕ್ಕೆ ಹಾಕೊಂಡೇ ಬಂದರು, ಯಾವುದೇ ರೀತಿಯಾಗಿ ಆಪನ್ನು ಮಾಡಲಿಲ್ಲ. ಈಗ ಕೇಂದ್ರ ಸರ್ಕಾರ ಏನು ಭಾರತ್ ಟ್ಯಾಕ್ಸಿ ಅಂತ ಹೇಳಿ ಒಂದು ಆಪನ್ನು ಮಾಡಿದೆ ಅಂತಂದರೆ, ಸರ್ಕಾರದಿಂದ ಇರುವಂತಹ ಇರುವಂತಹ ಒಂದು ಆಪನ್ನು ಅವರು ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಏನೇನಿದೆ, ಯಾವ್ಯಾವ ರೀತಿಯಾಗಿ ಸೂಚನೆಗಳಿದೆ ಅನ್ನೋದನ್ನು ನನಗೆ ತಿಳಿದರ ಮಟ್ಟಿಗೆ ನಾನು ಹೇಳ್ತೇನೆ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದರಲ್ಲಿ ಹೇಳ್ತೀನಿ, ಕಮಿಷನ್ ಇಲ್ಲ ಸ್ನೇಹಿತರೆ. ಖಾಸಗಿ ಕ್ಯಾಬ್ಗಳಿಂದ ಖಾಸಗಿ ಕ್ಯಾಬ್ಗಳಿಂದ ಇಂದು ಕಮಿಷನ್ ಪಡೆಯುವುದಿಲ್ಲ. ಚಾಲಕರು ತಮ್ಮ ಸಂಪಾದನೆಯನ್ನು ಸಂಪೂರ್ಣವ ಸಂಪೂರ್ಣ ಭಾಗವನ್ನು ಅವರೇ ಪಡ್ಕೋತಾರೆ ಅಂತ ಅಂದರೆ, ನೀವೇನೇ ಮತ್ತೊಂದು ಕಮಿಷನ್ ಈಗ ಅಗ್ರಿಗೇಟರ್ ಸಂಸ್ಥೆಗಳಿಗೆ ಕೊಡ್ತಾ ಇದ್ರಲ್ಲ, ಕಮಿಷನ್ ಇಲ್ವಂತೆ. ಅದು ಮುಂದಿನ ರೀತಿಲಿ ಈಗ ಅಂತ ಹೇಳಿದ್ದಾರೆ. ಏನಾದ್ರು ಚಾರ್ಜಸ್ ಮತ್ತೊಂದು ಅಂತಂದರೆ ಇವರು ದುಪ್ಪಟ್ಟು ಈ ರೀತಿಯಾಗಿ ಕಮಿಷನನ್ನು ತಗೊಳ್ಳಲ್ಲ, ಅವ್ರದ್ದೇ ಆದಂಥ ನಿಗದಿಯಾದಂತಹ ಒಂದು ದರವನ್ನು ಫಿಕ್ಸ್ ಮಾಡ್ತಾರೆ. ಇಂದು ಸಹಕಾರಿ ಸಂಘಗಳ ಮಾದರಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ, ಅಲ್ಲಿ ಚಾಲಕರು ಸಹ ಮಾಲೀಕರಾಗುತ್ತಾರೆ ಅಂತಂದರೆ, ಇದು ಇದು ಇವರು ಕೂಡ ಒಂದು ಲೋನ್ ರೀತಿಯಲ್ಲಿ ಮತ್ತೊಂದು ಆ ಈ ರೀತಿಯಾಗಿ ಏನೋ ಒಂದು ಈ ಥರ ಕೊಟ್ಟು ಚಾಲಕರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಸ್ನೇಹಿತರೆ. ಕಡಿಮೆ ದರ ಅಂತ ಅಂದರೆ ಕಡಿಮೆ ದರ ಅಂತಂದರೆ ಖಾಸಗಿ ಕ್ಯಾಬ್ ಸೇವೆಗಳ ಕಮಿಷನ್ ಹಾವಳಿಗೆ ಪರಿಹಾರವಾಗಿ ಪ್ರಯಾಣಿಕರಿಗೆ ಕಡಿಮೆ ದರದಲ್ಲಿ ಪ್ರಮಾಣವನ್ನು ಪ್ರಯಾಣವನ್ನು ಒದಗಿಸುವ ಗುರಿ ಹೊಂದಿದೆ ಅಂತಂದರೆ, ಈ ಅಗ್ರಿಗೇಟರ್ ಸಂಸ್ಥೆಗಳು ಯಾವ ರೀತಿಯಾಗಿ ಜನರಿಂದ ದುಪ್ಪಟ್ಟು ದರವನ್ನು ತಗೋತಾ ಇದ್ರು ಅಂತ ಅಂದರೆ, ಡಿಮ್ಯಾಂಡು ಎಲ್ಲಿರುತ್ತೆ ಅಲ್ಲಿ ಹೈಯೆಸ್ಟ್ ಆಗಿ ಈಗ ನೂರು ರೂಪಾಯಿ ಆಗಿರ್ತಕ್ಕ ನೂರೈವತ್ತು ರೂಪಾಯಿ ಈ ರೀತಿಯಾಗಿ ತಗೋತಾ ಇತ್ತು. ಹಾಗಾಗಿ ಅದನ್ನೆಲ್ಲ ಬ್ರೇಕ್ ಕಟ್ ಮಾಡಿ ಈಗ ಏನಿರುತ್ತೆ ಅದನ್ನು ಈ ಆ್ಯಪಲ್ಲಿ ಕೊಡ್ತಕ್ಕಂಥ ಸೇವೆ ಅಂತಂದರೆ ಸಾರ್ವಜನಿಕರಿಗೂ ಅನುಕೂಲ ಆಗ್ತದೆ ಅಂತಂದರೆ ದುಪ್ಪಟ್ಟು ದರವನ್ನು ನಿಗದಿಪಡಿಸಲ್ಲ, ಅದು ಏನು ದರ ಇದೆ ಅದೇ ದರ ಆಗುತ್ತೆ ಸ್ನೇಹಿತರೆ.
ನವೆಂಬರ್ ಇಪ್ಪತ್ತೊಂದರಿಂದ ದೆಹಲಿಯಿಂದ ಪ್ರಾಯೋಗಿಕ ಹಂತ ಪ್ರಾರಂಭವಾಗಲಿದೆ. ಅಂತಂದರೆ ನವೆಂಬರ್ ಒಂದರಿಂದ ಏನೋ ಸ್ಟಾರ್ಟ್ ಮಾಡಿ ಅದನ್ನು ಪ್ರಯೋಗ ಹಂತಕ್ಕೆ ತಂದು ಇಪ್ಪತ್ತೈದರಿಂದ ಒಂದು ನಾ ಮೂರ್ನಾಲ್ಕು ರಾಜ್ಯಗಳಲ್ಲಿ ಅದನ್ನು ಐದು ಸಾವಿರದಿಂದ ಹತ್ತು ಸಾವಿರ ಏನೋ ಆಟ ಟ್ಯಾಕ್ಸಿಗಳನ್ನು ಚಾಲನೆ ಮಾಡಿ ತದನಂತರ ಅದನ್ನು ಇಂಪ್ಲಿಮೆಂಟ್ ನೋಡಿಕೊಂಡು ಎಲ್ಲ ರಾಜ್ಯಗಳಲ್ಲಿ ಮಾಡ್ಬೋದು. ಅಂತಂದರೆ ವಿಸ್ತರಣೆ ವಿಸ್ತರಣೆ ಪ್ರಾಜೆಕ್ಟ್ ಯಶಸ್ವಿಯಲ್ಲಿ ಡಿಸೆಂಬರಲ್ಲಿ ದೇಶಾದ್ಯಂತ ವಿಸ್ತರಿಸಲಾಗುವುದು. ಅಂತಂದರೆ ಇದು ಯಾವ ರೀತಿಯಾಗಿ ಮೂವಿಂಗ್ ಇರುತ್ತೆ, ಯಾವ ರೀತಿಯಾಗಿ ಜನಸಾಮಾನ್ಯರಿಂದ ವ್ಯಕ್ತಪಡಿಸ್ತಾರೆ ಮತ್ತೊಂದು ಎಲ್ಲ ನೋಡಿಕೊಂಡು ಯಶಸ್ವಿ ಆದಲ್ಲಿ ಡಿಸೆಂಬರ್ ಇದು ಡಿಸೆಂಬರ್ನಲ್ಲಿ ದೇಶಾದ್ಯಂತ ವಿಸ್ತರಿಸಲಾಗುವುದು ಸ್ನೇಹಿತರೆ. ಇದರಲ್ಲಿ ಈ ಸೇವೆ ಸಹಕಾರ ಟ್ಯಾಕ್ಸಿ ಮತ್ತು ಕೋ ಆಪರೇಟಿವ್ ಲಿಮಿಟೆಡ್ ಅಡಿಯಲ್ಲಿ ಲಭ್ಯವಿರುತ್ತದೆ. ಅಂತಂದರೆ ಸಹಕಾರಿ ಅಂತಂದರೆ ಜನರಿಗೆ ಯಾವ ರೀತಿಯಾಗಿ ಅನುಕೂಲ ಆಗಬೇಕು ಆ ಒಂದು ನಿಟ್ಟಿನಲ್ಲಿ ಕೋ ಆಪರೇಟಿವ್ ಲಿಮಿಟೆಡ್ ಅಡಿಯಲ್ಲಿ ಈ ಒಂದು ಸಂಸ್ಥೆ ಅಡಿಯಲ್ಲಿ ಇದೊಂದು ಚಾಲ್ತಿಯಲ್ಲಿ ಆಗುತ್ತಂತೆ ಸ್ನೇಹಿತರೆ. ಇದರಲ್ಲಿ ಯಾವ್ಯಾವ ವಾಹನಗಳು ಬರ್ತವೆ, ಸುಮಾರು ಜನ ಹೇಳ್ತಾ ಇದ್ರು ಬೈಕ್ ಟ್ಯಾಕ್ಸಿಗೂ ಕೂಡ ಪರ್ಮಿಷನ್ ಸಿಗುತ್ತಾ ಇದ್ರು, ಬೈಕ್ ಟ್ಯಾಕ್ಸಿ ಕೂಡ ಓಡಿಸ್ಬೋದಾ ಅಂತ ಹೇಳಿ. ಇತರೆ ವಾಹನಗಳು ಅಂತಂದರೆ ದ್ವಿಚಕ್ರ, ಆಟೋ ಮತ್ತು ನಾಲ್ಕು ಚಕ್ರ ವಾಹನಗಳು ಈ ಸೇವೆಯನ್ನು ಸೇವೆ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಅಂತಂದರೆ ಇದರಲ್ಲಿ ಬೈಕ್ ಟ್ಯಾಕ್ಸಿನೂ ಬರುತ್ತೆ, ಮತ್ತು ಆಟೋ ಬರುತ್ತೆ, ಮತ್ತು ಟ್ಯಾಕ್ಸಿ ಬರುತ್ತೆ, ಗೂಡ್ಸು ಅಂತ ಅದನ್ನು ಕೂಡ ಏನೋ ಸೇರ್ಪಡೆ ಮಾಡ್ಬೋದು ಅಂತಂದರೆ ಮಾಡ್ಬೋದು. ಇನ್ನೂ ಕೂಡ ಅದನ್ನೆಲ್ಲ ಕೂಲಂಕುಷವಾಗಿ ಸಾರಿಗೆ ಇಲಾಖೆಯಿಂದ ಬರಬೇಕಾಗಿದೆ. ಇಷ್ಟು ಈ ಮಾನ ಇದರಲ್ಲಿ ಮಾರ್ಗಸೂಚಿಗಳಿದೆ ಸ್ನೇಹಿತರೆ. ಖಂಡಿತವಾಗ್ಲೂ ಕೂಡ ಎಲ್ಲ ಕೂಡ ಬರಲಿ, ಯಶಸ್ವಿ ಆಗಲಿ ಅಂತಂದರೆ ಚೆನ್ನಾಗಿ ಸೇವೆಯನ್ನು ಕೊಡ್ತಕ್ಕಂಥ ಕೆಲಸ ಆಗಲಿ ಅಂತ ಹೇಳಿ ಎಲ್ಲ ಕೂಡ ಅನ್ಕೋತಾ ಇದ್ದಾರೆ ಚಾಲಕ ಚಾಲಕರೆಲ್ಲರೂ ಕೂಡ. ಈ ಅಗ್ರಿಗೇಟರ್ ಸಂಸ್ಥೆಗಳು ಓಲಾ ಆಗಿರ್ಬೋದು, ಊಬರ್ ಆಗಿರ್ಬೋದು, ಅವ್ರಿಗೆಲ್ಲರೂ ಕೂಡ ಇವ್ರದೇ ಆದಂತಹ ಒಂದು ಏನು ಹೇಳ್ತಾರೆ ವ್ಯವಸ್ಥೆಯಲ್ಲಿ ನಮ್ಮ ಚಾಲಕರನ್ನು ಅಡಿಯಾಳಾಗಿ ಗುಲಾಮರ ರೀತಿಯಾಗಿ ಅನ್ಕೊಂಡಿರು ಅಂತಂದ್ರೆ ನಾವು ಏನೇ ಮಾಡಿದ್ರು ಕೂಡ ನಮ್ಮದೇ ಒಂದು ಸರ್ವಾಧಿಕಾರ ಅಂತೇಳಿ ಈಗ ಕೇಂದ್ರ ಸರ್ಕಾರ ಅದಕ್ಕೆ ಬರೆಯನ್ನು ಹಾಕಿದೆ ಅಂತಂದರೆ ತಡೆಯನ್ನು ಹಿಡಿದಿದೆ. ಅವ್ರದ್ದೇ ಯಾವುದೇ ಆದಂತಹ ದುಪ್ಪಟ್ಟು ದರಗಳನ್ನು ಸಾರ್ವಜನಿಕರಿಗೂ ಕೇಳ ಕೇಳಂಗಿಲ್ಲ, ಏನು ಸರ್ಕಾರದಿಂದ ನಿಗದಿಯಾಗಿರ್ತಂತಹ ದರವನ್ನು ಟ್ಯಾಕ್ಸಿ ಚಾಲಕರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು ಇವರಿಗೆ ಕೊಡಬಹುದು ಅಂತೇಳಿ ಕೇಂದ್ರ ಸರ್ಕಾರ ಮಾಡಿದೆ. ಇದನ್ನ ಇರಿ ಇನ್ಮೇಲೆ ಇನ್ನೇನು ಬಂದಂಥ ಸಂದರ್ಭದಲ್ಲಿ ಸೇವೆ ಭಾರತ್ ಟ್ಯಾಕ್ಸಿ ಆ ಸೇವೆಯನ್ನು ಬರಬೇಕಾದ್ರೆ ಇವರು ಯಾವ ಥರ ಸೇವೆಯನ್ನು ಕೊಡ್ತಾರೆ ಅದು ನೋಡಿಕೊಂಡು ಈ ಓಲಾ ಉಬರ್ ಸಂಸ್ಥೆಯು ಕೂಡ ಅಂತಂದರೆ ಅವ್ರಿಗೆ ಕಸ್ಟಮರು ಯಾವ್ದು ಯಾವುದಕ್ಕೆ ಒಲವು ಜಾಸ್ತಿ ತೋರಿಸ್ತಾರೆ ಅಂತಂದರೆ ಇದೆಲ್ಲ ಕೂಡ ನಮ್ಮ ಚಾಲಕರು ಕೂಡ ಇದನ್ನು ಇಂಪ್ರೂವ್ಮೆಂಟ್ ಮಾಡಬೇಕಾಗುತ್ತೆ. ಅಂತಂದರೆ ಇದು ನಮ್ಮ ಚಾಲಕರಿಗಾಗಿ ಬಂದಿರುವಂಥ ಆಪ್ ಅಲ್ವಾ, ಇದಕ್ಕೆ ನಾವು ಯಾವ ರೀತಿಯಾಗಿ ಮನ್ನಣೆ ಕೊಟ್ಟು ಡ್ಯೂಟಿ ಮತ್ತೊಂದು ಅಕ್ಸೆಪ್ಟ್ ಮಾಡಿಕೊಂಡು ಸಾರ್ವಜನಿಕರಿಗೆ ಒಳ್ಳೆ ಸೇವೆಯನ್ನು ಕೊಡೋದಾದರೆ ಇದು ಕೂಡ ಜಯ ಜಗತ್ ಜಾಹೀರಾಗೋದಂತೂ ಗ್ಯಾರಂಟಿ. ಜನರ ಮನಸ್ಸಲ್ಲಿ ಇದು ಉಳ್ಕೊಳ್ಳುತ್ತೆ. ಅಂತಂದರೆ ಭಾರತ್ ಟ್ಯಾಕ್ಸಿ, ಓಲಾ ಊಬರ್ ಸಡನ್ ಆಗಿ ಎಲ್ಲರೂ ಹೋಗ್ಬೇಕು ಅಂತಂದರೆ ಓಲಾ ಊಬರ್ ಓಲಾ ಊಬರ್ ಅಂತಾರಲ್ಲ, ಅದೇ ರೀತಿಯಾಗಿ ಭಾರತ್ ಟ್ಯಾಕ್ಸಿ ಬುಕ್ ಮಾಡಿ, ಭಾರತ್ ಟ್ಯಾಕ್ಸಿ ಬುಕ್ ಮಾಡಿ ಅಂತಂದರೆ ಜನರ ಮಾತಾಗಬೇಕು ಅಂತಂದರೆ ಆ ಥರ ನಾವು ಸೇವೆಯನ್ನು ಕೊಡ್ತಕ್ಕಂಥ ಕೆಲಸ ಆಯ್ತು ಅಂತಂದರೆ.
ಆ, ಇದು ಭಾರತ್ ಟ್ಯಾಕ್ಸಿ ಭಾಳ ಅನುಕೂಲ ಆಗುತ್ತೆ. ಮತ್ತು ಬೈಕ್ ಟ್ಯಾಕ್ಸಿ ಬೈಕ್ ಟ್ಯಾಕ್ಸಿ ಕೂಡ ಆ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳಿದೆ, ಮತ್ತು ಹೈಕೋರ್ಟು ಕೂಡ ಹೇಳಿದೆ. ಇನ್ನು ಕೂಡ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೈಕೋರ್ಟ್ ಹಂತದಲ್ಲಿರೋದ್ರಿಂದ ಯಾವುದೇ ರೀತಿಯಾಗಿ ಇನ್ನೂ ಕೂಡ ಅದು ಕೇಸು ಇತ್ಯರ್ಥ ಆಗಿಲ್ಲ. ಹಾಗಾಗಿ ಇದನ್ನು ಅದನ್ನು ಕೂಡ ಇದರಲ್ಲಿ ಒಳಪಡ್ಬೋದು ಅಂತ, ಓಡಿಸ್ಬೋದು ಅಂತ ಹೇಳಿ ಅದು ಕೂಡ ಈ ಆ್ಯಪಲ್ಲಿ ಇದೆ ಸ್ನೇಹಿತರೆ. ನೋಡೋಣ, ಕಾದು ನೋಡೋಣ ಯಾವ್ಯಾವ ರೀತಿ ಆಗ್ತದೆ, ಏನಾಗ್ತದೆ ನೋಡೋಣ. ಈ ಇರುವಂಥ ಮಾಹಿತಿಯನ್ನು ನಾನು ನಿಮ್ಮ ಮುಖಾಂತರ ನಿಮಗೆ ಹಂಚ್ಕೊಂಡಿದ್ದೇನೆ. ಭಾರತ್ ಟ್ಯಾಕ್ಸಿ ಬರಲಿ, ನಮ್ಮ ಚಾಲಕರಿಗೆಲ್ಲರೂ ಕೂಡ ಅನುಕೂಲ ಆಗಲಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳ್ತಾ, ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ನನಗೆ ತಿಳಿದರ ಮಟ್ಟಿಗೆ ಆ, ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋ ಒಂದು ಸಣ್ಣ ಪ್ರಯತ್ನ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.